ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ದಾಂಪತ್ಯ ಅಂತ ಹೇಳಿದ ಮೇಲೆ ಅಲ್ಲಿ ಸರಸ ಅಷ್ಟೇ ಇರೋದಿಲ್ಲ, ವಿರಸವೂ ಕೂಡ ಇರುತ್ತೆ. ಆಗಾಗ ಜಗಳಗಳಾಗಬೇಕು. ಹೇಗೆ ಪ್ರಕೃತಿಯಲ್ಲಿ ಮಿಂಚು ಗುಡುಗು ಆಮೇಲೆ ಮಳೆಯಾಗಿ ಇಡೀ ಭೂಮಿ ತಣಿಯುತ್ತಲ್ಲ, ಹಾಗೇನೆ ಬದುಕು ಕೂಡ. ನಮ್ಮ ಗರತಿಯ ಬಾಳಿನಲ್ಲೂ ಕೂಡ ಅಂಥದ್ದೊಂದು ಘಟನೆ ನಡೆಯುತ್ತೆ. ಸಾಮಾನ್ಯವಾಗಿ ಗಂಡ ಹೆಂಡರ ಜಗಳಗಳು ಹೇಗಿರಬೇಕು ಅಂತ ಹೇಳಿದ್ರೆ ಉಂಡು ಮಲಗೋ ತನಕ ಅಂತ. ಗಾದೆನೇ ಇಲ್ವಾ, ಗಂಡ ಹೆಂಡಿರ ಜಗಳ ಉಂಡು ಮಲಗೋ ತನಕ ಅಂತ ಹೇಳಿ. ಯಾವುದನ್ನು ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು. ಇವತ್ತು ಹೇಳೋದನ್ನ ಇವತ್ತು ಆರು ತಿಂಗಳವರೆಗೆ ಇನ್ನೊಂದು ವರ್ಷದವರೆಗೂ ಎಳ್ಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯ ದಾಂಪತ್ಯದ ಲಕ್ಷಣ ಅಲ್ಲ. ಆಮೇಲೆ ಸಣ್ಣ ಪುಟ್ಟ ವಿಷಯಗಳಿಗೆ ಇವತ್ತು ನಮ್ಮಲ್ಲಿ ಅನೇಕರು ಹೋಗಿ ಕೋರ್ಟ್ ಕಟಕಟೆಯಲ್ಲಿ ಡೈವರ್ಸ್ ಹಂತಕ್ಕೆ ನಿಂತ್ಕೊಳ್ತಾರಲ್ಲ, ಅದು ನಿಜವಾಗ್ಲೂ ಕೂಡ ದುರಂತ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಗಂಡ ಹೆಂಡಿರ ನಡುವೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಅವರಿಬ್ಬರೇ ಬಗೆಹರಿಸ್ಕೋಬೇಕು. ಅದನ್ನ ಆ ಮನೆಯ ಸದಸ್ಯರಾಗಲಿ ಅಥವಾ ಊರಿನ ಪಂಚಾಯಿತಿಯವರಾಗಲಿ ಅಥವಾ ಈ ಜಗತ್ತಿನಲ್ಲಿ ಇನ್ಯಾರೂ ಕೂಡ ಸರಿ ಮಾಡೋಕ್ಕಾಗೋದಿಲ್ಲ. ಈ ಜಗತ್ತಿನಲ್ಲಿ ಯಾರ ಕೈಲೂ ಸರಿ ಮಾಡೋಕ್ಕಾಗದೇ ಇರತಕ್ಕಂಥ ಯಾವುದಾದ್ರೂ ಒಂದು ಸಮಸ್ಯೆ ಇದ್ದರೆ ಅದು ಗಂಡ ಹೆಂಡಿರ ಸಮಸ್ಯೆ. ಅವರಿಬ್ಬರೇ ಕೂತ್ಕೊಂಡು ಒಬ್ರಿಗೊಬ್ರು ಬೈದಾಡ್ತಾರೋ, ಗುದ್ದಾಡ್ತಾರೋ, ಒಡೆದಾಡ್ತಾರೋ, ಕೊನೆಯಲ್ಲಿ ಅದೇನಾಗಬೇಕು ಅಂದ್ರೆ ಸುಖಾಂತ್ಯದಲ್ಲಿ ಅಂತ್ಯ ಆಗಬೇಕು. ಆ ದಾಂಪತ್ಯ, ಆ ಜೀವನ ದೀರ್ಘಕಾಲ, ಚಿರಕಾಲ ಇರ್ತದೆ. ನಮ್ಮಲ್ಲಿ ಊರಿನಲ್ಲಿ ಒಬ್ಬ ಯಾವಾಗಲೂ ಹೆಂಡ್ತಿನ ಬೈತಿದ್ದ. ಏನಂತ ಬೈತಿದ್ದ? ಹೊರಗಡೆ ಕೇಳೋ ಥರ ದಾರಿಲಿ ಹೋಗೋರ್ನೆಲ್ಲ ಕರೆದ್ಬಿಟ್ಟು, ಡೋ ಮಾದೇವ ಬಾಯಿಲಿ, ಈ ಅವಳಲ್ಲ ಇವಳ ಇವಳು ಇವಳ ಹೆಣ ನನ್ನ ಕೈಲೇ ಬೀಳೋದು, ಯಾವತ್ತಿದ್ರು ಇವಳು ತಲೆ ಮೇಲೆ ಕಲ್ಲೇ ತಕವನೇ ನಾನು, ಒಂದಲ್ಲ ಒಂದಿನ ನೋಡ್ತಾರೋ ಮಾದೇವ, ಇವಳನ್ನ ಎಳಕ ಬಂದು ತಲೆಗೆ ಕಲ್ಲಿಟ್ಟು ಇವಳು ಹೆಣ ಬೀಳಿಸ್ತಿದ್ರು ಕೇಳು ನಾನು ಅಂತ ಗಂಡ ಹೆಂಡ್ತಿ ಬೈಯೋದು. ಅದನ್ನ ಅವಳು ಕೇಳಿಸ್ಕೊಂಡು ಹೊರಗಡೆ ಬಾಗಿಲ ಹತ್ರ ಬಂದ್ಬಿಡು, ಹ್ಞೂ ನಾನಾದಕ್ಕೆ ಇಷ್ಟು ದಿನ ನಿನ್ ಜೊತೆ ಸಂಸಾರ ಮಾಡೀನಿ, ಹಿಂದಿನವಳವ್ರು ಆಗಿದ್ರೆ ಆರು ತಿಂಗಳು ನಿನ್ ಜೊತೆಲಿ ಇರ್ತಿರ್ಲಿಲ್ಲ, ಎದ್ದು ಎತ್ತಗರ ಎದ್ದು ಬಿಡೋಳು, ಹಾಗೆ ಅಂತ ಇರು, ಹಾಗೆ ಆಡ್ತಾ ಇರು, ನಿನಗೆ ಬೆಂಕಿ ಬಿಸಿನೀರು ಕೊಡ್ದಂಗೆ ನಾನು ಎತ್ತಗಾರು ಕಣ್ಣು ಮರೆಗೆ ದೇಶಾಂತರ ಹೊಂಟೈತೀನಿ ಅಂತ ಅವಳು ಹೇಳೋಳು. ನಾನು ಚಿಕ್ಕ ವಯಸ್ಸಿಂದ ಇವರಿಬ್ಬರನ್ನ ನೋಡ್ತಾ ಇದ್ದೀನಿ. ಇದೇ ರೀತಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಇಪ್ಪತ್ತೈದು ವರ್ಷ ತುಂಬಿಸಿದ್ರು, ಐವತ್ತು ವರ್ಷ ತುಂಬಿಸಿದ್ರು, ಇನ್ನೂ ಅದ್ಭುತವಾಗಿ ಬದುಕ್ತಾ ಇದ್ದಾರೆ. ಇದು ದಾಂಪತ್ಯ, ಇದು ನಿಜವಾದ ದಾಂಪತ್ಯ. ದಾಂಪತ್ಯ ಅಂತ ಹೇಳಿದ್ರೆ ಸುಮ್ಮನೆ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳನ್ನ ದೊಡ್ಡದು ಮಾಡಿಕೊಂಡು ಏನೋ ಸಾಧಿಸ್ಬಿಟ್ವಿ ಅಂತ ಹೇಳಿ ಬೇರೆ ಬೇರೆ ಇರುವಂಥದ್ದಲ್ಲ. ಹಾಗೆ ನಮ್ಮ ಗರತಿಯ ಬಾಳಿನಲ್ಲೂ ಕೂಡ ಒಂದು ಕೆಟ್ಟ ಘಟನೆ ನಡೆಯುತ್ತೆ. ಏನದು? ಬನ್ನಿ ನೋಡೋಣ. ಹೀಗೆ ನಮ್ಮ ಗರತಿಗೆ ಅವಳ ಗೆಳತಿಯೊಬ್ಳು ಒಮ್ಮೆ ಬಂದು ಹೇಳ್ತಾಳೆ, ಏನಮ್ಮ ಗರತಿ, ಕಿವಿಗೆ ಮುತ್ತು ನೋಲೆ, ಆ ತಲೆ ತುಂಬ ಹೂವು ಮುಡ್ಕೊಂಡು ನಿನ್ನ ಕೆಲಸ ಕಾರ್ಯದ ಒಳಗಡೆ ನೀನು ಮುಳುಗೋಗ್ಬಿಟ್ಟಿದೀಯಾ, ಪ್ರಪಂಚದ ಹೊರಗೆ ಏನ್ ನಡೀತಾ ಇದೆ ಅಂತ ನಿನ್ಗೇನಾದ್ರೂ ಗೊತ್ತಾ ಅಂತ ಹೇಳ್ತಾ ಅವಳು ಮುಂದುವರೆದು ಹೇಳ್ತಾಳೆ, ಚಿಂತಾಕ ಇಟ್ಟುಕೊಂಡು ಚಿಪ್ಪಾಡಿ ಬಳಿವಾಕೆ, ಚಿಂತಾಕ ಇಟ್ಟುಕೊಂಡು ಚಿಪ್ಪಾಡಿ ಬಳಿವಾಕೆ, ಚಿಂತಿಲ್ಲ ಏನೇ ನಿನಗಿಷ್ಟ, ಚಿಂತಿಲ್ಲ ಏನ ನಿನಗಿಷ್ಟ ನಿನ ಗಂಡ ಅಲ್ಲೊಬ್ಬಳ ಕೂಡಿ ನಗುತ್ತಿದ್ದ. ಇಟ್ಲು ನೋಡಿ ಬತ್ತಿ. ಅಲ್ಲಿ ನಿಮ್ಮ ಯಜಮಾನ್ರು ಕೆರೆ ದಡದ ಮೇಲೆ ಯಾವಳ ಜೊತೆನೋ ಚಕ್ಕಂದ ಆಡ್ತಾ ಇದ್ದಾರೆ, ನಕ್ಕೊಂಡು ನಕ್ಕೊಂಡು ಮಾತಾಡ್ತಾ ಇದ್ದಾರೆ, ಇದು ನಿನ್ಗೆ ಯಾವುದು ಗೊತ್ತಿಲ್ವಾ, ಹುಷಾರು, ನಿನ್ ಗಂಡನ ಕಂಟ್ರೋಲ್ ಇಟ್ಕೋ, ಬಂದಾಗ ಕೇಳು ಅಂಥೇಳಿ ಕಿವಿಗೆ ಆ ತಿದಿಯನ್ನ ಊದ್ತಾಳೆ. ಈ ಎಲ್ಲವನ್ನ ಸಮಾಧಾನವಾಗಿ ಕೇಳಿಸ್ಕೊಂಡು ಆ ಗೆಳತಿ ಆ ಕಂಪ್ಲೇಂಟ್ ತಗೊಂಡು ಬಂದಿದ್ಲಲ್ಲ, ಅವಳಿಗೆ ಹೇಳ್ತಾಳೆ, ಹೌದಾ ನಮ್ಮ ಯಜಮಾನ್ರು ನಗ್ತಿದ್ರ, ಯಾರ ಜೊತೆನೋ ಚಕ್ಕಂದ ಆಡ್ತಿದ್ರ, ಹೌದಾ ಅಂತ ಹೇಳ್ತಾ ಹೇಗೆ ಉತ್ತರವನ್ನ ಕೊಡ್ತಾಳೆ ನಮ್ ಗರ್ತಿ, ಅವಳ ಮಾತಿನಲ್ಲಿ ಕೇಳಿ. ನಕರೇ ನಗಲೇಳು ನಗುಮುಖದ ಮಲ್ಲಿಗೆ, ನಕರೇ ನಗಲೇಳು ನಗುಮುಖದ ಮಲ್ಲಿಗೆ, ನಾ ಮೆಚ್ಚಿ ಮುಡಿದ ಪರಿಮಳವ, ನಾ ಮೆಚ್ಚಿ ಮುಡಿದ ಪರಿಮಳದ ಹೂವನ್ನ ಅವಳೊಂದು ಗಳಿಗೆ ಮುಡಿಯಾಲಿ. ಕಂಪ್ಲೇಂಟ್ ಕೊಡೋಕ್ ಬಂದಿದ್ದವಳ ಪರಿಸ್ಥಿತಿ ಏನಾಗಬೇಕು ನೀವು ಯೋಚನೆ ಮಾಡಿ. ಇವಳು ಹೇಳ್ತಾಳೆ, ನಕ್ಕರೆ ನಗಲೇಳು ನಗುಮುಖದ ಮಲ್ಲಿಗೆ, ನನ್ನ ಗಂಡ ನಗುಮುಖದ ಮಲ್ಲಿಗೆ, ಅವನು ಯಾವಾಗಲೂ ನಕ್ಕೊಂಡಿರ್ತಾನೆ, ಇರ್ಲಿ ಬಿಡು, ನಾ ಮೆಚ್ಚಿ ಮುಡಿದ ಹೂವನ್ನ ಅವಳೊಂದು ಗಳಿಗೆ ಮುಡಿಯಾಲಿ. ಎಂತಹ ಒಂದು ಉದಾರ ಭಾವ. ಹಾಗಂತೇಳಿ ಗಂಡನ ಪರವಹಿಸ್ಕೊಂಡು ಮಾತಾಡ್ತಾ ಇಲ್ಲ. ಯಾರಾದರೂ ಹೊರಗಡೆಯವರು ಬಂದು ಗಂಡನ ವಿಚಾರವನ್ನ ಅಥವಾ ಅದರಲ್ಲಿ ಖ್ಯಾತೆ ತೆಗೆದ್ರೆ ಗಂಡನ ಪರವಾಗೇ ನಿಲ್ಬೇಕು. ಆದರೆ ಗಂಡನನ್ನ ಕೇಳುವ ಜಾಗದಲ್ಲಿ ಕೇಳಬೇಕು. ಕಂಪ್ಲೇಂಟ್ ಕೊಡೋಕೆ ಬಂದವಳ ಪರಿಸ್ಥಿತಿ ಏನಾಗಿರಬೇಕು. ಇನ್ನು ಜೀವಮಾನದಲ್ಲೂ ಕೂಡ ಯಾವುದೇ ವಿಷಯವನ್ನು ತಕ್ಕೊಂಡು ನನ್ನ ಮನೆ ಹತ್ರ ನೀನು ಬರಬಾರ್ದು ಅನ್ನುವ ಸಂದೇಶವನ್ನು ಕೊಟ್ಟು ಕಳಿಸ್ತಾಳೆ. ಆಮೇಲೆ ಮನೆಗೆ ಬಂದ ಗಂಡನ ಜೊತೆ ಒಂದಷ್ಟು ನೀತಿ ಬೋಧೆಗಳು, ಪಾಠಗಳು ಶುರುವಾಗುತ್ತೆ. ಗೊತ್ತಲ್ಲ ನಿಮಗೆ, ಗಂಡ ಹೆಂಡತಿರ ನಡುವೆ ಇಂಥದ್ದೊಂದು ಗಂಭೀರ ವಿಚಾರ ಇದ್ದಾಗ ಬೇರೆ ವಿಚಾರಗಳಲ್ಲಿ ನಮ್ಮ ಹೆಣ್ಣು ಮಕ್ಕಳು ಸಹಿಸ್ಕೋಬೋದೇನೋ, ಆದ್ರೆ ಈ ವಿಚಾರ ಬಂದಾಗ ಅವರು ರೊಚ್ಚಿಗೆದ್ದು ಬಿಡ್ತಾರೆ. ಏನಂತ ಕೇಳ್ತಾಳೆ ಗರತಿ? ಅಂಗಿ ಮೆಲಂಗಿ ಚಂದೇನೋ ನನ್ನ ರಾಯ, ರಂಬಿಯ ಮ್ಯಾಲೆ ಪ್ರತಿರಂಬಿ ತಂದಾನೋ ತಾನಂದನೋ ತಂದನಾನೋ. ಅಂಗಿ ಮೆಲಂಗಿ ಚಂದೇನೋ ನನ್ನ ರಾಯ, ರಂಬಿಯ ಮ್ಯಾಲೆ ಪ್ರತಿರಂಬಿ ತಂದಾನೋ ತಾನಂದನೋ ತಂದನಾನೋ. ರಂಬಿಯ ಮ್ಯಾಲೆ ಪ್ರತಿರಂಬಿ ಬಂದಾರೆ ಚಂದಾನೋ ರಾಯ, ಮನಿಯಾಗ ತಂದಾನಿ ತಾನಂದನೋ ತಂದನಾನೋ.
ಅಂಗಿ ಒಂದಿಕ್ಕೊಂಡ್ರೆ ಚಂದ, ಯಜಮಾನರಿಗೆ ಹೇಳೋ ಮಾತು, ಅಂಗಿ ಒಂದಿಕ್ಕೊಂಡ್ರೆ ನೋಡಕ್ ಚಂದ, ಆದ್ರೆ ಒಂದು ಶರ್ಟ್ ಮೇಲೆ ಇನ್ನೊಂದು ಶರ್ಟ್ ಹಾಕೊಂಡ್ರೆ ಎಷ್ಟು ಅಸಹ್ಯ ಇರುತ್ತಲ್ಲ, ಹಾಗೆ ನಾನಿದ್ದೂ ಕೂಡ ಇನ್ನೊಬ್ಬರ ಮೇಲೆ ಕಣ್ಣು ಹಾಕಿದ್ರೆ ನಾಚಿಕೆ ಆಗಲ್ಲ ನಿಮಗೆ, ಅಸಹ್ಯ ಅನ್ಸಲ್ವಾ ನಿಮಗೆ? ಆ ಇದೇನಾ ನಿಮಗೆ ಸಂಸ್ಕಾರ, ಇದೇನಾ ನೀವು ಕಲ್ತಿರೋದು ತಂದೆ ತಾಯಿಗಳಿಂದ ಅಂತ ಹೇಳಿ ಜೋರು ಜಗಳಕ್ಕೆ ಬಿದ್ದುಬಿಡ್ತಾಳೆ. ಈ ಘಟನೆ ನಡೆದದ್ದು ಎಲ್ಲರ ಸಮ್ಮುಖದಲ್ಲಿ, ಅತ್ತೆ, ಮಾವ, ಭಾವ, ಮೈದುನ, ಅಂದ್ರೆ ಅವನ ಕುಟುಂಬದ ಎಲ್ಲ ಸದಸ್ಯರು ಅವನ ನೋಡ್ತಾ ಇದ್ದಾರೆ. ಅವನಿಗೆ ಒಂದು ಸ್ವಲ್ಪ ಅವಮಾನ ಆಗ್ತದೆ, ಒಂದು ರೀತಿಯಲ್ಲಿ ಮುಜುಗರಕ್ಕೆ ಒಳಗಾಗ್ಬಿಡ್ತಾನೆ. ಆವಾಗ ಗಂಡನ ಪೋಸ್ಟ್ ಉಳಿಸ್ಕೋಬೇಕಲ್ವಾ, ಆವಾಗ ಅವನು ಕೂಡ ಚರ್ಚೆ ಮಾಡ್ತಾನೆ, ಗಲಾಟೆ ಮಾಡ್ತಾನೆ, ಮಾತಿಗೆ ಮಾತು ಬೆಳೆಯುತ್ತೆ. ಯಾವಾಗ ಜಗಳ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೋ ಆವಾಗ ಅವನು ಕೋಪದಿಂದ ಅವಳಿಗೆ ಒಡೆದು ಬಿಡ್ತಾನೆ. ಎಲ್ಲರ ಎದುರಿಗೆ ಒಡೆದ್ನಲ್ಲ ಅಂತ ಹೇಳಿ ಇವಳು ಕೂಡ ತುಂಬಾ ದುಃಖಿತಲಾಗಿ ಕೋಪದಿಂದ ಅವಳು ಕೊಠಡಿಗೆ ಹೋಗ್ತಾಳೆ. ಕೊಠಡಿಗೆ ಹೋಗಿ ಪಾಪ ನಮ್ಮ ಹೆಣ್ಮಕ್ಳಿಗೆ ಇನ್ನೇನಿದೆ ಅಸ್ತ್ರ, ಬ್ರಹ್ಮಾಸ್ತ್ರ, ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಅಪ್ಪನ ಮನೆಗೆ ಹೋಗೋದು. ಪಾಪ ಎಲ್ಲ ಬಟ್ಟೆ ಬರಿಗಳನ್ನೆಲ್ಲ ಹಾಕೊಂಡು, ನಾನು ಇನ್ನಿಲ್ಲಿರಲ್ಲ, ನಾನಿಲ್ಲಿರಲ್ಲ, ಇನ್ನು ನನ್ನ ಗಂಡನೇ ನನ್ನ ಮೇಲೆ ಕೈ ಮಾಡಿದ್ಮೇಲೆ ನಾನು ಯಾತಕ್ಕೋಸ್ಕರ ನಾನು ಇರಬೇಕು ಅಂತ ಹೇಳಿ ಲಗೇಜ್ ಪ್ಯಾಕ್ ಮಾಡೋಕ್ಕೆ ಅವಳು ಅಣಿ ಹಾಕ್ತಾಳೆ. ಗಂಡ ಏನೋ ಕೋಪದಲ್ಲಿ ಒಂದೇಟು ಹೊಡೆದ್ಬಿಟ್ಟ. ಯಾಕೆಂದ್ರೆ ಅವನಿಗೂ ಗೌರವ ಕಾಪಾಡ್ಕೋಬೇಕಾಗಿತ್ತು. ಇಡೀ ಮನೆಯ ಸದಸ್ಯರೆಲ್ಲ ಹಿಂದೆ ಇದ್ರಲ್ಲ, ಅವ್ರಿಗೆ ಸ್ವಲ್ಪ ಸ್ಕೋಪ್ ತಗೋಬೇಕಲ್ಲ ನನ್ನ ಗಂಡ ಅನ್ನೋ ಪೋಸ್ಟ್ಗೆ. ಒಡೆಯೋದೇನೋ ಹೊಡೆದ್ಬಿಟ್ಟ. ಆಮೇಲೆ ಯೋಚನೆ ಮಾಡಕ್ಕೆ ಶುರು ಮಾಡ್ದ, ಅಯ್ಯೋ ಸುಮ್ಮನೆ ಇದ್ದಿದ್ರೆ ಆಗದತ್ಲಾಗಿ, ಸುಮ್ಮನೆ ಈ ಥರ ಜಗಳ ಮಾಡುವಾಗ ಆ ಜಾಗ ಖಾಲಿ ಮಾಡಿಬಿಡೋದು ಒಳ್ಳೇದು. ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಅಥವಾ ಮಧ್ಯಾಹ್ನ ಮೇಲೆ ಬಂದಾಗ ಆ ಕೋಪ ಇರೋದಿಲ್ಲ. ಆದರೆ ಆಮೇಲೆ ಯೋಚನೆ ಮಾಡ್ತಾನೆ, ಅಯ್ಯೋ ಹೊಡೆದ್ಬಿಟ್ನಲ್ಲ, ಹೆಂಗಪ್ಪ ಹೆಂಗೆ ಸಮಾಧಾನ ಮಾಡಲಿ ಅಂತ ಮೆಲ್ಲಗೆ ಅವನು ಆ ಕೋಣೆಗೆ ಹೋಗ್ತಾನೆ. ಕೋಣೆಗೆ ಹೋಗಿ ಚಿಲ್ಕ ಹಾಕೋತಾನೆ. ಚಿಲ್ಕ ಹಾಕೊಂಡು ಅವಳನ್ನ ಒಂದ್ಸತಿ ನೋಡ್ತಾನೆ, ಎಲ್ಲ ಲಗೇಜ್ ಪ್ಯಾಕ್ ಮಾಡ್ತಾಳೆ, ಓಹೋ ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು, ನೋಡು ಮತ್ತೆ ಒಂದ್ಸತಿ ಏನೋ ಕೋಪದಿಂದ ಒಂಚೂರು ಕೈ ಮಾಡ್ಬಿಟ್ಟಕ ನೀನು ಈ ಪಾಟಿ ಕೋಪ ಮಾಡ್ಕೊತಾ ಇದೆಯಲ್ಲ, ಹಾಂ ಇಷ್ಟೇ ನನ್ನ ನೀನು ಅರ್ಥ ಮಾಡ್ಕೊಂಡಿರೋದು. ಕಳೆದ ಸತಿ ಗೌರಿ ಹಬ್ಬ ಬಂದಾಗ ವಾಲ ಜುಮ್ಕಿ ಮಾಡಿಸ್ಕೊಟ್ಟು, ಅದ್ರ ಹಿಂದಿನ ಹಬ್ಬದಲ್ಲಿ ನಿನಗೆ ರೇಷ್ಮೆ ಸೀರೆ ತಂದ್ಕೊಟ್ಟು, ಪ್ರತಿನಿತ್ಯ ನಾ ಎಲ್ಗಾರು ಹೋಗಿ ಬಂದರೆ ಮೈಸೂರು ಪಾಕು, ನಿನಗೆ ಇಷ್ಟವಾದ ಮಲ್ಗವುನ ಇಂಚೋರಿ ಹಿತ್ತಲ್ ಬಾಕಲ್ಲಿ ಕೂಗ್ಬಿಟ್ಟು ನಾ ತಂದು ನಿಮ್ಗೆ ಕೊಡಲ್ವಾ? ಇದು ಯಾವುದು ಜ್ಞಾಪಿಸ್ಕೊಳ್ಳಲ್ಲ ನೀನು. ಒಂಚೂರು ಕೋಪ ಬಂತು ಅವಾಗ ಏನೋ ಅಂದ್ಬಿಟ್ಟು ಅಂದ್ಬಿಟ್ಟು ಇದನ್ನೇ ಭಾರಿ ದೊಡ್ಡದು ಮಾಡ್ಕೊಂಡು ನೀನು ಅಪ್ಪನ ಮನೆಗೆ ಹೊಂಟಿದೆ, ಇಷ್ಟೇ ನನ್ನ ಮೇಲೆ ನಿನಗೆ ಪ್ರೀತಿ ಅಂತೇಳಿ ಮೆಲ್ಲಿಗೆ ಅವನ್ನ ಅವಳ ಸೆರಗನ್ನ ಮುಟ್ಟೋಕೆ ಹೋಗ್ತಾನೆ. ಬಿಡ್ರಿ ನನ್ನ, ಬಿಡಿ, ನಾನು ಮುಟ್ಬೇಡಿ ನೀನು, ನಾನು ಮುಟ್ಬೇಡಿ ನೀನು ಅಂತ ಕೊಸರ್ಕೋತಾಳೆ. ಯಾಕೋ ಇದು ಯಾಕೋ ವರ್ಕೌಟ್ ಆಗಲ್ಲ ಅಂತ ಹೇಳ್ಬಿಟ್ಟು ನಂತರ ಗಂಡ ಏನ್ ತೀರ್ಮಾನ ತಗೋತಾನೆ, ಅವನು ಹೇಳೋ ಮಾತು ಎಷ್ಟು ಅದ್ಭುತವಾಗಿದೆ, ಇದು ನಿಜವಾದ ದಾಂಪತ್ಯ. ಅವನ ಮಾತಲ್ಲೇ ಕೇಳೋಣ ಬನ್ನಿ. ಮಡದೀನ ಬಡಿದಾನ ಮನದೊಳಗ ಮರುಗ್ಯಾನ, ಮಡದೀನ ಬಡಿದಾನ ಮನದೊಳಗ ಮರುಗ್ಯಾನ, ಒಳಗೋಗಿ ಕಾಲ ಹಿಡಿದಾನ, ಒಳಗೋಗಿ ಕಾಲ ಹಿಡಿಯೂತ ಕೇಳ್ಯಾನ, ನಾನೆಚ್ಚೋ ನಿನ್ನ ತವರೇಚ್ಚೋ. ಬೇರೆ ದಾರಿನೇ ಇಲ್ಲ ಅವನಿಗೆ. ಕೊನೆಗೆ ಹೋಗಿ, ಅಲ್ಲ ಏನೋ ದುಡುಕಿ ತಪ್ಪು ಮಾಡಿಬಿಟ್ಟೆ, ಕೈ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಬಗ್ಗುತ್ತಾನೆ ಕಾಲಿಡ್ಕೊಳ್ಳೋಕ್ಕೋಸ್ಕರ. ನಮ್ಮ ಭಾರತೀಯ ಸಂಸ್ಕೃತಿಯ ಹಿನ್ನೆಲೆಯ ಹೆಣ್ಮಕ್ಳುಗಳು ಯಾವತ್ತು ಗಂಡ ತನ್ನ ಕಾಲಿಡಿಬೇಕು ಅಂತ ಬಯಸೋದಿಲ್ಲ. ಅಷ್ಟಕ್ಕೆ ಅವಳು ಅಯ್ಯೋ ಬಿಡಿ ಬಿಡಿ ಬಿಡಿ, ನನ್ನ ಕಾಲು ಹಿಡಿಬಾರ್ದು ನೀವು, ನಿಮ್ಗೆ ಶ್ರೇಯಸ್ ಆಗಲ್ಲ, ನನ್ನ ಕಾಲು ಮುಟ್ಬೇಡಿ ನೀವು ಅಂತ ಹೇಳ್ತಾ, ಇನ್ನೊಂದು ಸತಿ ನನ್ನನ್ನು ಈ ಥರ ಎಲ್ಲರೆದುರಿಗೆ ಅವಮಾನ ಮಾಡಿದ್ರೆ, ಒಡೆದ್ರೆ, ಬಡಿದ್ರೆ, ಹೇಳ್ದೆ ಕೇಳದೆ ನಾನು ನನ್ನ ಅಪ್ಪನ ಮನೆಗೆ ಹೊಟ್ಟೋಗ್ತೀನಿ, ನನ್ನ ತವ್ರ ಮನೆಗೆ ಹೊಟ್ಟೋಗ್ತೀನಿ ಅಂತ ಹೇಳ್ತಾಳೆ. ಹೇಳ್ಬಿಟ್ಟು ಇನ್ನೊಂದು ಮಾತು ಹೇಳ್ತಾಳೆ. ಪಾಪ ನಿಜವಾಗ್ಲೂ ನನ್ನ ಹೆಣ್ಮಕ್ಳ ಸಂಕಟ ನಮ್ಗೆ ಈಗ ಅರ್ಥ ಆಗುತ್ತೆ. ಆಕೆ ಹೇಳೋ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಹೊಡೆದ್ರಿ ಅಂತ ನಂಗೆ ಬೇಜಾರಿಲ್ಲ, ನೀವು ನನಗೆ ಹೊಡೆದ್ರಿ ಅಂತ ಬೇಜಾರಿಲ್ಲ, ಆದರೆ ಎಲ್ಲರ ಎದುರು ಹೊಡೆದ್ರಲ್ಲ ಅದು ನನಗೆ ಬೇಜಾರಾಯ್ತು. ಹೊಡೆಯೋದಾದ್ರೆ ಇಲ್ಲಿ ಹೊಡೆದ್ಬಿಡಿ. ಪಾಪ ಆ ಹೆಣ್ಮಕ್ಳು ಹೇಗೆ ಎಲ್ಲವನ್ನ ಸಹಿಸ್ಕೊಳ್ತಕ್ಕಂತಹ ಒಂದು ಮನೋಸ್ಥೈರ್ಯವನ್ನ ಅವ್ರು ಪಡ್ಕೊಂಡೇ ಬಂದಿರ್ತಾರೆ ಅಂತ ಹೇಳಿ, ಹೀಗೆ ಆ ದಂಪತಿಗಳ ನಡುವೆ ಇದ್ದಂತಹ ಆ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅವರಿಬ್ಬರೇ ಬಗೆಹರಿಸ್ಕೊಳ್ತಾರೆ. ಬಗೆಹರಿಸ್ಕೊಂಡು ಮೊದಲೇ ಹೇಳಿದಾಗೆ ಗಂಡ ಹೆಂಡಿರ ಜಗಳ ಉಂಡು ಮಲಗೋ ತನಕ ಅಂತ ಹೇಳಿ ಅದನ್ನು ಅವತ್ತೇ ಮರ್ತು ಬಿಟ್ಟು ಮರುದಿನ ಇಬ್ಬರೂ ಕೂಡ ಹೊಸತನದಿಂದ ಅವರು ತಮ್ಮ ಕೆಲಸವನ್ನ ಆರಂಭ ಮಾಡ್ತಾರೆ. ಹೀಗೆ ನಮ್ಮ ಗರತಿ ತನ್ನ ಬದುಕಿನಲ್ಲಿ ಈ ರೀತಿಯ ಸಣ್ಣ ಪುಟ್ಟ ಘಟನೆಗಳು ಸಂಭವಿಸಿದಾಗ ತಾನೇ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಂಡು ಆ ಸಮಸ್ಯೆಯನ್ನ ಶಾಶ್ವತವಾಗಿ ದೂರ ಮಾಡ್ಕೊಳ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ಗರತಿಯ ಮತ್ತಷ್ಟು ವಿಚಾರಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ನಮ್ಮ Singapore Kannada Studio ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you.